Hi friends, welcome back to Manjula's lifestyle vlogs. ಇವತ್ತಿನ ರೆಸಿಪಿ onion pakoda. ಫ್ರೆಂಡ್ಸ್, ಇದಕ್ಕೆ ನಾವು ಹಾಕುವಂಥದ್ದು ಸೊಪ್ಪುಗಳಾಗಿರ್ಬೋದು, ಈರುಳ್ಳಿ ಆಗಿರಬಹುದು, ಶುಂಠಿ ಆಗಿರ್ಬೋದು. ಇದನ್ನೆಲ್ಲ ತುಂಬ ಮಕ್ಕಳು ತಿನ್ನಲ್ಲ ಸೊಪ್ಪು ಅಲ್ವಾ. ಈ ಥರ ನೀವು ಪಕೋಡ ಮಾಡಿ ಕೊಟ್ಟರೆ ಅವ್ರಿಗೆ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿರೋದ್ರಿಂದ ಅವ್ರಿಗೆ ಗೊತ್ತೇ ಆಗೋಲ್ಲ ಇದರಲ್ಲಿ ಸೊಪ್ಪು ಎಲ್ಲ ಹಾಕಿದ್ವಿ ಅಂತ. ಇದೊಂದು ಟ್ರಿಕ್ ಮಕ್ಕಳಿಗೆ ನಾವು ಸೊಪ್ಪು ತರಕಾರಿಗಳನ್ನು ತಿನ್ನಿಸೋವಂಥದ್ದು. ಸೊ ಬನ್ನಿ ಫ್ರೆಂಡ್ಸ್, ಈಗ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರುವ. ಮೊದಲಿಗೆ ಇಲ್ಲೊಂದು ನಾನು ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಉದ್ದುದ್ದಕ್ಕೆ ಹೆಚ್ಕೊಂಡಿರೋಂಥ ಈರುಳ್ಳಿನ ನಾನು 3 ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಒಂದಿಡಿ, ಮತ್ತು ಕೊತ್ತಂಬರಿ ಸೊಪ್ಪು ಒಂದಿಡಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ತುರಿದಿರೋ ಅಂಥ ಶುಂಠಿ ಸಹ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ, ನೀವು ನೋಡಬಹುದು. ಮತ್ತು ಕಡಲೆ ಹಿಟ್ಟು ಅಂದರೆ ಇದು ಸುಮಾರು ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟನ್ನು ಹಾಕ್ಕೊಂಡಾದಮೇಲೆ ಈಗ ನಾವು ಇದಕ್ಕೆ ಒಂದು 1/4 ಸ್ಪೂನ್ ಆಗುವಷ್ಟು ನಾನಿಲ್ಲಿ ಅರಿಶಿಣನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅರಿಶಿನ ಹಾಕ್ಕೊಂಡಾದಮೇಲೆ ಇನ್ನೊಂದು ಅರ್ಧ ಸ್ಪೂನು ಜೀರಿಗೆನ ಹಾಕ್ಕೊಳ್ಳೋದು. ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡಾದ್ಮೇಲೆ ಇಲ್ಲಿ ನೋಡಿ 1 ಸ್ಪೂನ್ ಆಗೋಷ್ಟು ಸೋಂಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ನಾವು ಇವಾಗ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ನಾನು ಎಳ್ಳು ಸಹ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, 2 ಸ್ಪೂನ್ ಆಗೋಷ್ಟು. ಮತ್ತು ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ಅಲ್ಲಿ ಆಲ್ ಅನ್ನೋ ಬಟನ್ ತೋರಿಸುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ನೋಡಿ ಫ್ರೆಂಡ್ಸ್, ಇವಾಗ ನಾನು ಇದಕ್ಕೆ ಖಾರದ ಪುಡಿ ಹಾಕಿದ್ದೀನಲ್ವಾ, ಈ ಖಾರದ ಪುಡಿ ಹಾಕಿದ್ಮೇಲೆ ಈಗ ನಾವು ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಸಹ ಹಾಕ್ಕೋಬೇಕು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ನಮ್ಮ ಒಂದು ಪಕೋಡ ಕ್ರಿಸ್ಪಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಅಂದರೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಕೊಂಡ್ಮೇಲೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಮತ್ತು ಇಲ್ಲಿ ಸ್ವಲ್ಪ ಕಡಲೆ ಬೀಜ ಸ್ವಲ್ಪ ತರಿಯಾಗಿ ಅಂದರೆ ಸುಮ್ಮನೆ ಅದನ್ನು ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಹಾಕಿದ್ಮೇಲೆ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಹಾಗೆ ನಾನು ಪಕ್ಕದಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಕೂಡ ಇಟ್ಟಿದ್ದೀನಿ. ಅಷ್ಟರಲ್ಲಿ ಇವಾಗ ನಾವು ಏನೇನು ಹಾಕ್ಕೊಂಡಿದ್ವಲ್ಲ ಇಂಗ್ರೀಡಿಯೆಂಟ್ಸ್ ಅದನ್ನೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡಬೇಕು. ಮತ್ತು ಪಕ್ಕದಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ನಲ್ಲ, ಅದರಿಂದ ನಾನೊಂದು ಹಾಫ್ ಸೌಟ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು, ಬಿಸಿ ಎಣ್ಣೆನ ಅದನ್ನು ಸಹ ನಾವಿವಾಗ ಚೆನ್ನಾಗಿ ಹಾಕ್ಕೊಂಡಾದಮೇಲೆ ಎಲ್ಲ ಮಿಕ್ಸ್ ಮಾಡಿ ಬೇಕಾಗುವಷ್ಟು ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ತಾ ಇರಬೇಕು. ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ನೀರನ್ನ ಚುಮಿಸ್ಕೊಂಡು ಚುಮಿಸ್ಕೊಂಡು ಇದನ್ನು ಈ ಥರ ಕಲಸಿಟ್ಕೊಂಡಿದ್ದೀನಿ. ನೀವು ನೋಡಬಹುದು. ನಾನು ಇದಕ್ಕೆ ಯಾವುದೇ ರೀತಿಯ ಸೋಡಾ ಆ ಥರ ಎಲ್ಲ ಏನೂ ಹಾಕಿಲ್ಲ, ಹಾಗೆ ಮಾಡ್ತಿರೋದು ನೀವು ನೋಡಬಹುದು. ನೋಡಿ ಫ್ರೆಂಡ್ಸ್, ಈ ಥರ ನಾವು ಕಲಿಸ್ಕೊಂಡಾದ್ಮೇಲೆ ಈಗ ಎಣ್ಣೆ ಕಾದಿದೆ ಅಲ್ವಾ, ಕಾದಿರೋ ಎಣ್ಣೆಗೆ ಈ ಥರ ನಾವು ಅದನ್ನು ಕಲಸಿರೋ ಹಿಟ್ಟನ್ನು ಅಲ್ಲಲ್ಲಲ್ಲಿ ಈ ಥರ ಬಿಡೋ ಅಂಥದ್ದು. ನೋಡಿ, ಈ ಥರ ಬಿಟ್ಟರೆ ಇದು ಪಕೋಡ. ಎಣ್ಣೆಯಲ್ಲಿ ಇವಾಗ ಹಾಕಿದ್ದೀನಿ, ಅದು ಚೆನ್ನಾಗಿ ಫ್ರೈ ಆಗಬೇಕು. ಮತ್ತು ನಾನಿಲ್ಲಿ ಫುಲ್ ಫ್ಲೇಮ್ ಇಟ್ಟಿಲ್ಲ, ಸ್ಟವ್ವು ಮೀಡಿಯಮ್ ಫ್ಲೇಮ್ ಇಟ್ಟಿದ್ದೀನಿ. ನೋಡಿ, ಇವಾಗ ಒಂದು ಸೈಡ್ ಆಗಿದೆ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ಉಲ್ಟಾ ತಿರುವಾಕಬೇಕಲ್ವಾ, ಹಾಗಾಗಿ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಎಲ್ಲ ಕಡೆಯೂ ಇವನಾಗಿ ಬೇಯ್ಕೊಳ್ಳುತ್ತೆ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಈ ಥರ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಿದ ತಕ್ಷಣ ನಾವು ಇದನ್ನು ತೆಗೆದು ಬಿಡಬೇಕಾಗತ್ತೆ. ನೋಡಿ, ಇವಾಗ ಇದು ಫ್ರೈ ಆಗ್ತಾಯಿದೆ, ಇನ್ನೊಂದು ಸ್ವಲ್ಪ ಆಗಬೇಕು. ಹಾಗಾಗಿ ನಾನು ಅದನ್ನು ಮತ್ತೆ ಸ್ವಲ್ಪ ಬೇಯಲಿಕ್ಕೆ ಬಿಟ್ಟಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋ ನೋಡಿ ಏನಾದರೂ ಟ್ರೈ ಮಾಡಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡಿ. ಕಮೆಂಟ್ ಹಾಕಿ ಹೇಗೆ ಬಂತು ಏನು ಅಂತ ಹೇಳಿ, ಸೊ that ನನಗೆ ನೆಕ್ಸ್ಟ್ ವೀಡಿಯೋ ಮಾಡಲಿಕ್ಕೆ ಒಂದು ಬೂಸ್ಟಪ್ ಆಗುತ್ತೆ. ಹಾಗಾಗಿ ಮತ್ತು ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈಗ ನೀವು ನೋಡಬಹುದು, ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಮತ್ತು ಇದು ನಮಗೆ ಬೇಳೆ ಸಾರು ಮಾಡಿದಾಗ ನೆಂಚ್ಕೊಳ್ಳೋಕ್ಕೆ ಅಥವಾ ರಸಮ್ ಮಾಡಿದಾಗ ಎಲ್ಲ ಚೆನ್ನಾಗಿ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಮತ್ತು ನಾವು ಹೊರಗಡೆ ಇದನ್ನು ಮಕ್ಕಳಿಗೆ ತಂದು ಕೊಡೋದ್ರಿಂದ ಅವರು ಎಣ್ಣೆ ಎಲ್ಲ ಯಾವ್ದು ಬಳಸಿರ್ತಾರೆ ನಮಗೆ ಗೊತ್ತಿರಲ್ಲ. ಅದು ಬೇಯಿಸಿರೋ ಎಣ್ಣೆನೇ ಮತ್ತೆ ಮತ್ತೆ ಬೇಯಿಸ್ತಾ ಬೇಯಿಸ್ತಾ ಅದು ನಮ್ಮ ಬಾಡಿಗೂ ಒಳ್ಳೆಯದಲ್ಲ ಅಲ್ವಾ. ಇದನ್ನು ನಾವು ಮನೆಯಲ್ಲೇ ಮಾಡಿಕೊಟ್ರೆ ನಮಗೂ ಒಂದು ಖುಷಿಯಾಗುತ್ತೆ. ಏನಂದರೆ ನಾವು ಮನೆಯಲ್ಲೇ ಮಾಡಿಕೊಟ್ಟಿರೋದು ನಮಗೆ ಗೊತ್ತಿರುತ್ತಲ್ವ ಏನೇನು ಹಾಕಿದ್ವಿ, ಇದೆಷ್ಟು ಹೆಲ್ದಿಯಾಗಿದೆ ಅಂತ. ಫ್ರೆಂಡ್ಸ್, ಏನು ಗೊತ್ತಾ, ಎಣ್ಣೆಯಲ್ಲಿ ಕರಿದಿರೋ ಅಂಥದ್ದು ಮಕ್ಕಳಿಗೆ ಕೊಡ್ಬೋದು. ಯಾಕಂದರೆ ಅದು ಫಸ್ಟ್ ಟೈಮ್ಗೆ ನಾವು ಎಣ್ಣೆ ಫ್ರೆಶ್ ಆಗಿರುತ್ತಲ್ಲ, ಅದು ಕರೆದ್ಬಿಟ್ಟು ಕೊಟ್ಟರೆ ಅಷ್ಟೇನು ಇದರಿಂದ ತೊಂದರೆ ಆಗೋಲ್ಲ. ಹಾಗಂತ ಡೈಲಿ ಎಣ್ಣೆಲಿ ಕರೆದಿರೋದು ಕೊಡೋವಂಥದ್ದಲ್ಲ, ಬಟ್ ಒಂದೆರಡು ಸರಿ ಫ್ರೈ ಮಾಡ್ಬೋದು. ಅಂದರೆ ಫ್ರೈ ಮಾಡಿರೋವಂಥದ್ದನ್ನು ಮಕ್ಕಳಿಗೆ ಕೊಡ್ಬೋದು. ನಾನಂತೂ ಈ ಥರ ಏನಾದರೂ ಫ್ರೈ ಮಾಡಿದರೆ ಒಂದು ಟೈಮ್ ಅಷ್ಟೇ ಆಯಿಲ್ನ ಯೂಸ್ ಮಾಡೋದು, ಮತ್ತು ಅದನ್ನು ನಾನು ರೀಯೂಸ್ ಮಾಡೋಲ್ಲ. ಹಾಗಾಗಿ ನಮ್ಮ ಮನೇಲಿ ಕರೆದಿರೋ ತಿಂಡಿ ಮಾಡೋದು ತುಂಬ ರೇರು.
ಇವತ್ತು ನಾನು ಮಾಡ್ತಾಯಿದ್ದೀನಿ, ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಈಗ ನೋಡಿ ಅದು ಫ್ರೈ ಆಗಿದೆ, ನಾನು ಅದನ್ನು ತೆಗೆದಿಟ್ಬಿಟ್ಟೆ. ಮತ್ತಿನ್ನೊಮ್ಮೆ ನಾನು ನೆಕ್ಸ್ಟ್ ಬ್ಯಾಚ್ನ ಹಾಕೋದು ತೋರಿಸ್ತಾ ಇದ್ದೀನಿ ನಿಮಗೆ, ನೀವು ನೋಡಬಹುದು. ಇವಾಗ ಅದನ್ನೆಲ್ಲ ತೆಗೆದಿಟ್ಬಿಟ್ಟೆ ಅಲ್ವಾ. ಇವಾಗ ನೀವು ನೋಡಿ ಮತ್ತೊಮ್ಮೆ ನೆಕ್ಸ್ಟ್ ಹಾಕಿ ತೋರಿಸ್ತಾ ಇದ್ದೀನಿ. ಸುಮ್ಮನೆ ಅದನ್ನು ಕೈಯಲ್ಲಿ ಎತ್ಕೊಂಡು ಈ ಕಡೆ ಫುಲ್ಲು ಈ ಥರ ಹಿಂಗೆ ಎಣ್ಣೆಯಲ್ಲಿ ಸ್ಪ್ರೆಡ್ ಮಾಡೋಂಥದ್ದು ಫ್ರೆಂಡ್ಸ್, ಅಷ್ಟೇ. ತುಂಬ ಈಸಿಯಾಗಿ ಆಗುತ್ತೆ, ಮಕ್ಳಿಗೂ ತುಂಬ ಖುಷಿಯಾಗುತ್ತೆ. ಇದೊಂದು ಟ್ರಿಕ್ಕು ಮಕ್ಕಳಿಗೆ. ಈ ಕರಿಬೇವು, ಶುಂಠಿ, ಈರುಳ್ಳಿ ಇಂಥದ್ದೆಲ್ಲ ತಿನ್ನಲ್ವಲ್ಲ, ಯಾವುದೇ ತಿನ್ನಲ್ಲ, ಅದನ್ನೆಲ್ಲ ನಾವು ಹಾಕ್ಬೋದು. ಇಲ್ಲಿ ಬೇಕಾದರೆ ನಾವು ಕ್ಯಾಬೇಜ್ ಸೇರಿಸ್ಕೋಬೋದು, ಅದೂ ಚೆನ್ನಾಗಿರುತ್ತೆ. ಈ ಥರ ನಾವೊಂದು ಟ್ರಿಕ್ ಮಾಡಿದ್ರೆ ಮಕ್ಕಳು ಸಹ ತಿಂತಾರೆ. ಈಗ ನೋಡಿ ನಾನು ಫುಲ್ಲು ಮಾಡಿಟ್ಟಿದ್ದೀನಿ. ಈಗ ಸರ್ವಿಂಗ್ ಕೂಡ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಟೇಸ್ಟ್ ಮಾತ್ರ ಸೂಪರಾಗಿತ್ತು ಮತ್ತು ನೋಡಲಿಕ್ಕೂ ತುಂಬ ಚೆನ್ನಾಗಿತ್ತು. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ thank you.